ಯಾವ ಮನ್ರೇಗಾವನ್ನ ಸತತವಾಗಿ ಗೇಲಿ ಮಾಡಲಾಗಿತ್ತೋ ಅದೇ ಯೋಜನೆಯನ್ನ ಉಳಿಸಿಕೊಳ್ಳೋದು ಮೋದಿ ಸರ್ಕಾರಕ್ಕೆ ಎಷ್ಟೊಂದು ಅನಿವಾರ್ಯವಾಗಿದೆ. ಯಾವ ಮನ್ರೇಗಾವನ್ನ ಕಾಂಗ್ರೆಸ್ನ ವೈಫಲ್ಯಗಳ ಸ್ಮಾರಕ ಅಂತ ಮೋದಿ ಹೇಳಿದ್ರು, ಅದೇ ಯೋಜನೆಯನ್ನ ಈಗ ನೂರಿಂದ ನೂರ ಇಪ್ಪತ್ತೈದು ದಿನಗಳಿಗೆ ವಿಸ್ತರಿಸುವ ಅನಿವಾರ್ಯತೆ ಯಾಕೆ ಬಂದಿದೆ? ಇಷ್ಟಾದ ಮೇಲೂ ಈ ಯೋಜನೆಯ ಹೆಸರು ಬದಲಿಸುವ ಮೂಲಕ ಬಿದ್ರೂ ಮೀಸೆ ಮಣ್ಣಾಗ್ಲಿಲ್ಲ ಅನ್ನೋ ಭಂಡತನವನ್ನ ತೋರಿಸಲಾಗ್ತಾ ಇದೆಯಾ? ಏನನ್ನೂ ಸಾಧಿಸಲಾರದವರಿಗೆ ಹೆಸರು ಬದಲಾವಣೆ ಮೂಲಕ ಕಾಂಗ್ರೆಸ್ ಮೇಲೆ ಗೆಲುವು ಸಾಧಿಸುವ ಹಠ ಯಾಕೆ? ತನ್ನ ದಶಕಗಳ ಆಳ್ವಿಕೆ ನಂತರವೂ ಗ್ರಾಮೀಣ ಆರ್ಥಿಕತೆ ತೀವ್ರ ಸಂಕಷ್ಟದಲ್ಲಿದೆ ಅಂತ ಮೋದಿ ಸರ್ಕಾರ ಒಪ್ಕೊಳ್ಬೇಕಾಗಿದೆಯಾ? ಗ್ರಾಮೀಣ ಜನರ ಪಾಲಿಗೆ ಉದ್ಯೋಗ ಖಾತ್ರಿ ನೀಡಿ ಕೈ ಹಿಡಿದ ಕಾಂಗ್ರೆಸ್ ಸರ್ಕಾರದ ಕಾಲದ ಯೋಜನೆ ಮನ್ರೇಗಾದ ಹೆಸರನ್ನ ಈಗ ಮೋದಿ ಸರ್ಕಾರ ಬದಲಿಸಿದೆ. ಏನೂ ಮಾಡಲಾಗದವರು ಈಗ ಹೆಸರು ಬದಲಿಸಿ ದೊಡ್ಡಸ್ತಿಕೆ ತೋರಿಸ್ಕೊಳ್ಳೋಕೆ ಹೊರಟಿರುವ ಹಾಗಿದೆ ಮೋದಿ ಸರ್ಕಾರದ ಈ ನಿರ್ಧಾರ. ಇದೇ ಮೋದಿ ಮನ್ರೇಗಾವನ್ನ ಎಷ್ಟು ಗೇಲಿ ಮಾಡಿದ್ರು ಅನ್ನೋದು ದೇಶಕ್ಕೆ ಗೊತ್ತಿದೆ. ಅದನ್ನ ಕಾಂಗ್ರೆಸ್ನ ವೈಫಲ್ಯಗಳ ಸ್ಮಾರಕ ಅಂತ ಮೋದಿ ಅಪಹಾಸ್ಯ ಮಾಡಿದ್ರು.
मेरी राजनीतिक सूझबूझ कहती है कि मनरेगा कभी बंद मत करो। मैं ऐसी गलती नहीं कर सकता हूं, क्योंकि क्योंकि मनरेगा आपकी विफलताओं का जीता जागता स्मारक है। आजादी के साठ साल के बाद आपको लोगों को गड्ढे खोदने के लिए भेजना पड़ा, ये आपकी विफलताओं का स्मारक है और मैं गाजे बाजे के साथ इस स्मारक का ढोल पीटता रहूंगा। दुनिया को बताऊंगा कि ये ये गड्ढे तुम खोद रहे हो, उन साठ साल के पापों का परिणाम है। इसलिए मेरी राजनीतिक सूझबूझ पर आप शक मत कीजिए। मनरेगा रहेगा, आन बान शान के साथ रहेगा और गाजे बाजे के साथ दुनिया में बताया जाएगा। हाँ, एक और बात जरूर हो, क्योंकि मैं मैं देश हित के लिए जीता हूं, देश हित के लिए जी का जीना चाहता हूं और इसलिए इसमें से देश का अधिक भला कैसे हो, उन गरीबों का भला कैसे हो, उसमें जो कुछ भी आवश्यक जोड़ना पड़ेगा, निकालना तो कुछ नहीं है, आप चिंता मत कीजिए जी। जो जोड़ना पड़ेगा जोड़ेंगे, जो ताकत देनी पड़ेगी हम देंगे, क्योंकि हम मानते हैं कि लोगों को पता चले भाई ये ऐसे ऐसे खंडहर छेड़ करके कौन गया है।
इतने सालों के बाद भी तुम्हें ये गड्ढे खोदने के लिए मजबूर किसने किया है, ये उसको पता रहना चाहिए। और इसलिए ये तो बहुत आवश्यक है। और आपने एक बहुत अच्छा काम किया है कि आप अपने फुटप्रिंट छोड़ के गए हैं ताकि लोगों को पता चले।
ಆದರೆ ಅದೇ ಯೋಜನೆಯೇ ಕೋವಿಡ್ ಸಮಯದಲ್ಲಿ ಅನಿವಾರ್ಯವಾಯಿತು. ಮೋದಿ ತಮ್ಮ ಮಾತನ್ನ ತಾವೇ ನುಂಗಿಕೊಳ್ಳಬೇಕಾಯಿತು. ಇಷ್ಟೆಲ್ಲ ಆದ್ಮೇಲೂ ಅವರಿಗೆ ಆ ಯೋಜನೆಯನ್ನ ತೆಗೆದುಹಾಕೋಕೆ ಸಾಧ್ಯ ಆಗೋದಿಲ್ಲ. ಈಗ ಅದರ ಹೆಸರನ್ನ ಬದಲಿಸಿ ಅದು ತನ್ನ ಉರಿಯುತ್ತಿರುವ ಹೊಟ್ಟೆ ತಣ್ಣಗೆ ಮಾಡಿಕೊಳ್ಳುತ್ತಿರುವಂತಿದೆ. ಹಿಂದಿನ ಮನಮೋಹನ್ ಸಿಂಗ್ ಸರ್ಕಾರ ಮನ್ರೇಗಾ ಎಂಬ ಯೋಜನೆಯನ್ನ ಪ್ರಾರಂಭಿಸಿತು. ವಲಸೆಯನ್ನ ಗಮನಾರ್ಹವಾಗಿ ಕಡಿಮೆ ಮಾಡುವಲ್ಲಿ ಮತ್ತು ಗ್ರಾಮೀಣ ಆರ್ಥಿಕತೆಯನ್ನ ಬಲಪಡಿಸುವಲ್ಲಿ ಮನ್ರೇಗಾ ಮಹತ್ವದ ಪಾತ್ರ ವಹಿಸಿತು. ಮನ್ರೇಗಾ ಯಾವಾಗಲೂ ಅದ್ಭುತ ಯೋಜನೆಯಾಗಿ ನೆನಪಿನಲ್ಲಿ ಉಳಿಯತ್ತೆ ಅನ್ನೋದ್ರಲ್ಲಿ ಸಂದೇಹ ಇಲ್ಲ. ಅದಕ್ಕಾಗಿಯೇ ಈ ಸರ್ಕಾರ ಅದನ್ನ ಸ್ಥಗಿತಗೊಳಿಸಿಲ್ಲ. ಗೇಲಿ ಮಾಡಿದವರೇ ಆ ಯೋಜನೆಯನ್ನ ಹೆಚ್ಚು ಒತ್ತು ಕೊಟ್ಟು ಉಳಿಸ್ಕೊಳ್ಬೇಕಾದ ಅನಿವಾರ್ಯತೆ ಇದೆ. ಮನ್ರೇಗಾವನ್ನ ಗೇಲಿ ಮಾಡಿದ್ದ ಮೋದಿ ಸರ್ಕಾರವೇ ಈಗ ಮನ್ರೇಗಾ ಬಗ್ಗೆ ದೊಡ್ಡ ನಿರ್ಧಾರವನ್ನ ತೆಗೆದುಕೊಂಡಿದೆ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆ ಅಂತಿದ್ದ ಅದರ ಹೆಸರನ್ನ ಪೂಜ್ಯ ಬಾಪು ಗ್ರಾಮೀಣ ರೋಜ್ಗಾರ್ ಯೋಜನೆ ಅಂತ ಮರುನಾಮಕರಣ ಮಾಡಿರೋದ್ರಲ್ಲಿ ಸರ್ಕಾರಕ್ಕೆ ಯಾವ ಸಮಾಧಾನ ಸಿಕ್ಕಿದೆಯೋ ಗೊತ್ತಿಲ್ಲ. ಆದ್ರೆ ಯೋಜನೆಯನ್ನ ಇನ್ನೂ ಒತ್ತು ಕೊಟ್ಟು ಉಳಿಸ್ಕೊಳ್ಳೋದು ಅದಕ್ಕೆ ಅನಿವಾರ್ಯವಾಗಿದೆ. ಹಿಂದೆ ಮಹಾತ್ಮ ಗಾಂಧಿ ಅವರ ಹೆಸರಿತ್ತು, ಈಗಲೂ ಗಾಂಧಿಯವರ ಹೆಸರೇ ಇದೆ. ಆದ್ರೆ ಮಹಾತ್ಮ ಗಾಂಧಿ ಅನ್ನೋದನ್ನ ಪೂಜ್ಯ ಬಾಪು ಅಂತ ಬದಲಿಸಿ ಸರ್ಕಾರ ಏನ್ ಮಾಡ್ತು? ಗ್ರಾಮೀಣ ಉದ್ಯೋಗ ಖಾತ್ರಿ ಅಂತ ಇದ್ದಿದ್ದನ್ನ ಗ್ರಾಮೀಣ ರೋಜ್ಗಾರ್ ಅಂತ ಬದಲಿಸಿ ಮಾಡಿದ್ದೇನು? ಜನ ಮೋದಿಯವರ ಉದ್ದೇಶಗಳನ್ನ ಪ್ರಶ್ನೆ ಮಾಡ್ತಿದ್ದಾರೆ. ನೂರು ದಿನಗಳ ಉದ್ಯೋಗ ಖಾತ್ರಿಯನ್ನ ಈಗ ನೂರ ಇಪ್ಪತ್ತೈದು ದಿನಗಳಿಗೆ ಹೆಚ್ಚಿಸಲಾಗಿದೆ. ಗ್ರಾಮೀಣ ಜನ ನೂರ ಇಪ್ಪತ್ತೈದು ದಿನಗಳ ಉದ್ಯೋಗ ಖಾತ್ರಿ ಪಡೀತಾರೆ. ಕನಿಷ್ಠ ವೇತನವನ್ನ ದಿನಕ್ಕೆ ಇನ್ನೂರ ನಲವತ್ತು ರೂಪಾಯಿಗೆ ಪರಿಷ್ಕರಿಸಲಾಗಿದೆ. ಯಾವ ಯೋಜನೆಯನ್ನ ಕಾಂಗ್ರೆಸ್ನ ವೈಫಲ್ಯಗಳ ಸ್ಮಾರಕ ಅಂತ ಹೇಳಿದ್ರೋ ಅದೇ ಯೋಜನೆಯನ್ನ ವರ್ಷದಲ್ಲಿ ಮತ್ತಷ್ಟು ದಿನಗಳಿಗೆ ವಿಸ್ತರಿಸೋದು ಮೋದಿ ಸರ್ಕಾರಕ್ಕೆ ಅನಿವಾರ್ಯವಾಯಿತು. ಅಂದ್ರೆ ಗ್ರಾಮೀಣ ಆರ್ಥಿಕತೆ ತೀವ್ರ ಸಂಕಷ್ಟದಲ್ಲಿದೆ ಅಂತ ಮೋದಿ ಸರ್ಕಾರ ಒಪ್ಕೊಂಡಿದೆ. ದೇಶದ ಜನಸಂಖ್ಯೆಯ ಶೇಕಡ ಎಂಬತ್ತರಷ್ಟು ಜನ ಇನ್ನೂ ಹಳ್ಳಿಗಳಲ್ಲಿ, ಸಣ್ಣ ಪಟ್ಟಣಗಳಲ್ಲಿ ವಾಸ ಮಾಡ್ತಿದ್ದಾರೆ. ಆ ಜನರಿಗೆ ಉದ್ಯೋಗ ಖಾತ್ರಿ ನೀಡಿದಾಗ ಅವರಿಗೆ ಹಣ ಸಿಗತ್ತೆ, ಅವ್ರು ಖರ್ಚು ಮಾಡೋದು ಸಾಧ್ಯವಾಗಿ ಆರ್ಥಿಕತೆ ಚಲಿಸ್ತಾನೆ ಇರತ್ತೆ. ಅದಕ್ಕಾಗಿಯೇ ಮನ್ರೇಗಾ ಬಹಳ ಯಶಸ್ವಿ ಯೋಜನೆಯಾಗಿದೆ. ಡಾಕ್ಟರ್ ಮನಮೋಹನ್ ಸಿಂಗ್ ಸರ್ಕಾರದ ಅವಧಿಯಲ್ಲಿ ಮನ್ರೇಗಾ ಯೋಜನೆ ಪ್ರಾರಂಭಿಸಿದಾಗ ಅದು ರಾಹುಲ್ ಗಾಂಧಿ ಅವರ ಆಲೋಚನೆ ಅಂತ ನಂಬಲಾಗಿತ್ತು. ಬಹುಶಃ ಅದಕ್ಕಾಗಿಯೇ ಮೋದಿ ಸಂಸತ್ತಿನಲ್ಲಿ ಅದನ್ನ ಅಪಹಾಸ್ಯ ಮಾಡಿದ್ರು. ಆದರೆ ರಾಹುಲ್ ಗಾಂಧಿ ಅವರ ಕಲ್ಪನೆ ಮನ್ರೇಗಾ ಮನಮೋಹನ್ ಸಿಂಗ್ ಅವರ ಸರ್ಕಾರದ ಅವಧಿಯಲ್ಲಿ ಕಾನೂನಾಗಿ ಜಾರಿಗೆ ಬಂತು ಮತ್ತಿದು ಗ್ರಾಮೀಣ ಆರ್ಥಿಕತೆಗೆ ಹೆಚ್ಚಿನ ಸಹಾಯ ಮಾಡಿದ ಕಾಯ್ದೆಯಾಗಿತ್ತು. ಈಗ ಮೋದಿ ಸರ್ಕಾರ ಇದರ ಹೆಸರನ್ನ ಬದಲಿಸಿರೋದು ಪಶ್ಚಿಮ ಬಂಗಾಳದಲ್ಲಿ ಅದಕ್ಕೆ ಸಮಸ್ಯೆ ಆಗಬಹುದು ಅಂತ ಹೇಳಲಾಗ್ತಿದೆ. ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಬಂಗಾಳದ ಮೇಲೆ ಇನ್ನಷ್ಟು ಅವಮಾನಕರ ದಾಳಿ ನಡೆಸ್ತಿದೆ ಅಂತ ಟಿಎಂಸಿ ರಾಜ್ಯಸಭಾ ಸಂಸದೆ ಸಾಗರಿಕಾ ಘೋಷ್ ಹೇಳಿದ್ದಾರೆ. ಗಾಂಧಿಗೆ ಮಹಾತ್ಮ ಎಂಬ ಬಿರುದನ್ನ ನೀಡಿದವರು ರವೀಂದ್ರನಾಥ್ ಟ್ಯಾಗೋರ್. ಈಗ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆಯನ್ನ ಪೂಜ್ಯ ಬಾಪು ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆ ಅಂತ ಮರುನಾಮಕರಣ ಮಾಡಲಾಗ್ತಿದೆ. ಅಸಮರ್ಥ ಮೋದಿ ಯಾವುದೇ ನಿಜವಾದ ಕೆಲಸ ಮಾಡೋಕೆ ಸಾಧ್ಯವಿಲ್ಲ.
ಹೆಸರುಗಳನ್ನ ಬದಲಾಯಿಸುವ ಮೂಲಕ ಇತರರ ಕೆಲಸದ ಕ್ರೆಡಿಟ್ ಪಡೆಯೋಕೆ ಅವರು ಹತಾಶರಾಗಿದ್ದಾರೆ ಅಂತ ಸಾಗರಿಕಾ ಘೋಷ್ ಹೇಳ್ತಿದ್ದಾರೆ. ಟಿಎಂಸಿ ಅದನ್ನ ರಾಜಕೀಯ ವಿಷಯವನ್ನಾಗಿ ಮಾಡಿದೆ. ಕಾಂಗ್ರೆಸ್ ಕೂಡ ಹೆಸರು ಬದಲಿಸಿ ಕ್ರೆಡಿಟ್ ತೆಗೆದುಕೊಳ್ಳುವ ಮೋದಿ ಸರ್ಕಾರದ ಚಾಳಿಯನ್ನ ಟೀಕಿಸಿದೆ. ಕಾಂಗ್ರೆಸ್ ವಕ್ತಾರೆ ಸುಪ್ರಿಯಾ ಶ್ರೀನೇತ್ ವಿವರವಾದ ಪಟ್ಟಿ ಕೊಟ್ಟಿದ್ದಾರೆ. ಮೋದಿ ನಮ್ಮ ಯೋಜನೆಗಳ ಹೆಸರನ್ನ ಬದಲಾಯಿಸಿದ್ದು ಇದೇ ಮೊದಲಲ್ಲ ಅಂತ ಹೇಳಿದ್ದಾರೆ. ಕಳೆದ ಹನ್ನೊಂದು ವರ್ಷಗಳಲ್ಲಿ ಮೋದಿ ಮಾಡಿದ್ದು ಇದನ್ನೇ. ಅವರು ಹೆಸರುಗಳನ್ನ ಬದಲಾಯಿಸಿದ್ದಾರೆ, ಅಪ್ರಸ್ತುತ ವಿಷಯಗಳ ಬಗ್ಗೆ ಮಾತಾಡಿದ್ದಾರೆ, ಟ್ರಂಪ್ ಕಾರ್ಡ್ ಆಡಿದ್ದಾರೆ ಮತ್ತು ನಮ್ಮ ಯೋಜನೆಗಳನ್ನ ತಮ್ಮದಾಗಿಸಿಕೊಳ್ಳಲು ಮರುನಾಮಕರಣ ಮಾಡಿದ್ದಾರೆ. ಇದರ ಪ್ರಚಾರಕ್ಕಾಗಿ ಸಾಕಷ್ಟು ಹಣ ಖರ್ಚು ಮಾಡಲಾಗಿದೆ ಅಂತ ಹೇಳಿದ್ದಾರೆ. ಮರುನಾಮಕರಣ ಮಾಡಲಾದ ಯುಪಿಎ ಯೋಜನೆಗಳ ಪಟ್ಟಿ ಕೊಟ್ಟಿದ್ದಾರೆ. ಎಲ್ಪಿಜಿಗಾಗಿ ನೇರ ಲಾಭ ವರ್ಗಾವಣೆ ಯೋಜನೆಯನ್ನ ಪೆಹಲ್ ಅಂತ ಬದಲಾಯಿಸಲಾಯಿತು. ಮೂಲ ಉಳಿತಾಯ ಬ್ಯಾಂಕ್ ಠೇವಣಿ ಖಾತೆಗಳಿಗೆ ಜನ್ ಧನ್ ಖಾತೆಗಳು ಅಂತ ಮರುನಾಮಕರಣ ಮಾಡಲಾಯಿತು. ನಿರ್ಮಲ್ ಭಾರತ್ ಅಭಿಯಾನವನ್ನ ಸ್ವಚ್ಛ ಭಾರತ್ ಮಿಷನ್ ಅಂತ ಮರುನಾಮಕರಣ ಮಾಡಲಾಯಿತು. ರಾಷ್ಟ್ರೀಯ ನಗರ ಜೀವನೋಪಾಯ ಮಿಷನ್ ಅನ್ನ ದೀನ್ ದಯಾಳ್ ಅಂತ್ಯೋದಯ ಯೋಜನೆ ಅಂತ ಮರುನಾಮಕರಣ ಮಾಡಲಾಯಿತು. ಪ್ರಧಾನಮಂತ್ರಿ ಸಂಶೋಧನಾ ಫೆಲೋಶಿಪ್ ಯೋಜನೆಯನ್ನ ಪ್ರಧಾನಮಂತ್ರಿ ಫೆಲೋಶಿಪ್ ಯೋಜನೆ ಅಂತ ಮರುನಾಮಕರಣ ಮಾಡಲಾಯಿತು. ರಾಷ್ಟ್ರೀಯ ಆಪ್ಟಿಕಲ್ ಫೈಬರ್ ನೆಟ್ವರ್ಕ್ ಅನ್ನ ಭಾರತ್ ನೆಟ್ ಅಂತ ಮರುನಾಮಕರಣ ಮಾಡಲಾಯಿತು. ರಾಷ್ಟ್ರೀಯ ಉತ್ಪಾದನಾ ನೀತಿಯನ್ನ ಮೇಕ್ ಇನ್ ಇಂಡಿಯಾ ಅಂತ ಮರುನಾಮಕರಣ ಮಾಡಲಾಯಿತು. ಇಂದಿರಾ ಗಾಂಧಿ ಮಾತೃತ್ವ ಸಹಯೋಗ ಯೋಜನೆಯನ್ನ ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆ ಅಂತ ಮರುನಾಮಕರಣ ಮಾಡಲಾಯಿತು. ಸ್ವಾವಲಂಬನ್ ಯೋಜನೆಯನ್ನ ಅಟಲ್ ಪಿಂಚಣಿ ಯೋಜನೆ ಅಂತ ಮರುನಾಮಕರಣ ಮಾಡಲಾಯಿತು. ರಾಷ್ಟ್ರೀಯ ಕೌಶಲ್ಯ ಅಭಿವೃದ್ಧಿ ಕಾರ್ಯಕ್ರಮವನ್ನ ಸ್ಕಿಲ್ ಇಂಡಿಯಾ ಅಂತ ಮರುನಾಮಕರಣ ಮಾಡಲಾಯಿತು. ಬಿಪಿಎಲ್ ಕುಟುಂಬಗಳಿಗೆ ಉಚಿತ ಎಲ್ಪಿಜಿ ಸಂಪರ್ಕವನ್ನ ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಅಂತ ಮರುನಾಮಕರಣ ಮಾಡಲಾಯಿತು. ಮಾರ್ಪಡಿಸಿದ ರಾಷ್ಟ್ರೀಯ ಕೃಷಿ ವಿಮಾ ಯೋಜನೆಯನ್ನ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಂತ ಮರುನಾಮಕರಣ ಮಾಡಲಾಯಿತು. ರಾಜೀವ್ ಆವಾಸ್ ಯೋಜನೆಯನ್ನ ಸರ್ದಾರ್ ಪಟೇಲ್ ರಾಷ್ಟ್ರೀಯ ನಗರ ವಸತಿ ಮಿಷನ್ ಅಂತ ಮರುನಾಮಕರಣ ಮಾಡಲಾಯಿತು. ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆ ಕಾರ್ಯಕ್ರಮಗಳನ್ನ ಭೇಟಿ ಬಚಾವೋ ಭೇಟಿ ಪಡಾವೋ ಯೋಜನೆ ಅಂತ ಮರುನಾಮಕರಣ ಮಾಡಲಾಯಿತು. ಮಣ್ಣಿನ ಆರೋಗ್ಯ ಮತ್ತು ಫಲವತ್ತತೆ ನಿರ್ವಹಣೆಯ ರಾಷ್ಟ್ರೀಯ ಯೋಜನೆಯನ್ನ ಮಣ್ಣಿನ ಆರೋಗ್ಯ ಕಾರ್ಡ್ ಅಂತ ಮರುನಾಮಕರಣ ಮಾಡಲಾಯಿತು. ನಮ್ಮ ಜನೌಷಧಿ ಯೋಜನೆಯನ್ನ ಪ್ರಧಾನಮಂತ್ರಿ ಜನೌಷಧಿ ಯೋಜನೆ ಅಂತ ಮರುನಾಮಕರಣ ಮಾಡಲಾಯಿತು. ರಾಷ್ಟ್ರೀಯ ಕೃಷಿ ವಿಕಾಸ್ ಯೋಜನೆ ಮತ್ತು ಇತರ ಕಾರ್ಯಕ್ರಮಗಳನ್ನ ಪರಂಪರಾಗತ ಕೃಷಿ ವಿಕಾಸ ಯೋಜನೆ ಅಂತ ಮರುನಾಮಕರಣ ಮಾಡಲಾಯಿತು. ವೇಗವರ್ಧಿತ ನೀರಾವರಿ ಯೋಜನೆಗಳ ಕಾರ್ಯಕ್ರಮವನ್ನ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಅಂತ ಮರುನಾಮಕರಣ ಮಾಡಲಾಯಿತು. ಆಮ್ ಆದ್ಮಿ ಬಿಮಾ ಯೋಜನೆಯನ್ನ ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆ ಅಂತ ಮರುನಾಮಕರಣ ಮಾಡಲಾಯಿತು. ರಾಷ್ಟ್ರೀಯ ಇ ಆಡಳಿತ ಯೋಜನೆಯನ್ನ ಡಿಜಿಟಲ್ ಇಂಡಿಯಾ ಅಂತ ಮರುನಾಮಕರಣ ಮಾಡಲಾಯಿತು. ರಾಷ್ಟ್ರೀಯ ಸಮುದ್ರ ಅಭಿವೃದ್ಧಿ ಕಾರ್ಯಕ್ರಮವನ್ನ ಸಾಗರಮಾಲಾ ಅಂತ ಮರುನಾಮಕರಣ ಮಾಡಲಾಯಿತು. ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಮಿಷನ್ ಅಂದ್ರೆ ಆಜೀವಿಕವನ್ನ ದೀನ್ ದಯಾಳ್ ಉಪಾಧ್ಯಾಯ ಗ್ರಾಮೀಣ ಯೋಜನೆ ಅಂತ ಮರುನಾಮಕರಣ ಮಾಡಲಾಯಿತು. ರಾಜೀವ್ ಗಾಂಧಿ ಗ್ರಾಮೀಣ ವಿದ್ಯುದೀಕರಣ ಯೋಜನೆಯನ್ನ ದೀನ್ ದಯಾಳ್ ಉಪಾಧ್ಯಾಯ ಗ್ರಾಮೀಣ ಜ್ಯೋತಿ ಯೋಜನೆ ಅಂತ ಮರುನಾಮಕರಣ ಮಾಡಲಾಯಿತು. ಜವಾಹರ್ಲಾಲ್ ನೆಹರು ರಾಷ್ಟ್ರೀಯ ನಗರ ನವೀಕರಣ ಮಿಷನ್ ಅನ್ನ ಅಮೃತ್ ಅಂತ ಮರುನಾಮಕರಣ ಮಾಡಲಾಯಿತು. ಪರಂಪರೆ ಪ್ರದೇಶಗಳ ಅಭಿವೃದ್ಧಿಯನ್ನ ಹೃದಯ ಅಂತ ಮರುನಾಮಕರಣ ಮಾಡಲಾಯಿತು. ಗ್ರಾಮ ಉದಯದಿಂದ ಭಾರತ್ ಉದಯ ಅಂತ ಮರುನಾಮಕರಣ ಮಾಡಲಾಯಿತು. ಸಾರ್ವತ್ರಿಕ ಲಸಿಕೆಗಳನ್ನ ಒದಗಿಸುವ ಸಾರ್ವತ್ರಿಕ ರೋಗ ನಿರೋಧಕ ಕಾರ್ಯಕ್ರಮವನ್ನ ಮಿಷನ್ ಇಂದ್ರಧನುಷ್ ಅಂತ ಮರುನಾಮಕರಣ ಮಾಡಲಾಯಿತು. ಸಮಗ್ರ ಬೆಳೆ ವಿಮಾ ಯೋಜನೆಯನ್ನ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಂತ ಮರುನಾಮಕರಣ ಮಾಡಲಾಯಿತು. ನೀವು ದೊಡ್ಡದಾಗಿ ಮಾತಾಡ್ತೀರಿ ಮತ್ತು ಹೆಸರುಗಳನ್ನ ಬದಲಾಯಿಸ್ತೀರಿ. ದಯವಿಟ್ಟು ನೀವು ಪ್ರಾರಂಭಿಸಿದ ಒಂದು ಮೂಲ ಯೋಜನೆಯನ್ನ ಹೇಳಿ, ಆ ದೇಶಕ್ಕೆ ಎಷ್ಟು ಪ್ರಯೋಜನ ನೀಡಿದೆ ಹೇಳಿ ಅಂತ ಸುಪ್ರಿಯಾ ಶ್ರೀನೇತ್ ಸವಾಲ್ ಹಾಕಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.